ಹಾಗೆ ನಮ್ಮೆಲ್ಲ ಅತಿಥಿಗಳನ್ನು ಕೂಡ ನಾವು ನಮ್ಮ ಮುಖ್ಯ ಕಚೇರಿಯ ಭಾಗಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಆಸನದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಹಾಗೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ಲಾಲಾಜಿ ಆರ್ ಮೆಂಡನ್, ಮಾಜಿ ಶಾಸಕರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕಾಪು ವಿಧಾನಸಭಾ ಕ್ಷೇತ್ರ ಅವರನ್ನ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಶ್ರೀಶ ನಾಯಕ್ ಪೆರಣಕಿಲ, ಉದ್ಯಮಿಗಳು, ಅವರು ಕೂಡ ನಮ್ಮನ್ನು ಕೂಡಿಕೊಳ್ಳುವಂತೆ ವಿನಂತಿಸಿಕೊಳ್ತಾ, ಶ್ರೀಮತಿ ದಿವ್ಯಾ ವಿ ಆಚಾರ್ಯ, ಇಂದಿನ ಸಭಾಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತ್ ಮೂಡುಬೆಳ್ಳೆ ಅಧ್ಯಕ್ಷರವರನ್ನು ಕೂಡ ತುಂಬಾ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಆನಂದ ಸಾಹೇಬ್ರಕಟ್ಟೆ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಿ. ಶ್ರೀ ವಿಜಯ್ ಬಿ ಎಸ್, ಸೌಹಾರ್ದ ಅಭಿವೃದ್ಧಿ ಅಧಿಕಾರಿಗಳು, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ, ದಯವಿಟ್ಟು ವೇದಿಕೆಗೆ ಬನ್ನಿ ಅನ್ನುವಂಥ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಶ್ರೀಮತಿ ಲಾವಣ್ಯ ಕೆ ಆರ್, ಸಹ ಸಹಕಾರ ಸಂಘಗಳ ಉಪನಿಬಂಧಕರು, ಉಡುಪಿ ಜಿಲ್ಲೆ ಉಡುಪಿ, ದಯವಿಟ್ಟು ವೇದಿಕೆಗೆ ಆಗಮಿಸಿಕೊಳ್ಳಿ. ಹಾಗೆ ಶ್ರೀಯುತ ಶಶಿಧರ್ ವಾಗ್ಲೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಮೂಡುಬೆಳ್ಳೆ, ಶ್ರೀಯುತರನ್ನು ಕೂಡ ಕಾರ್ಯಕ್ರಮದ ಮುಖ್ಯ ವೇದಿಕೆಗೆ ತುಂಬಾ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಹಾಗೂ ಕೊಡಿಬೆಟ್ಟು ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಸದಾನಂದ ಪ್ರಭು ಸರ್ ಅವರನ್ನು ಕೂಡ ವೇದಿಕೆಗೆ ಬರುವಂತೆ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೂ ಮೂಡುಬೆಳ್ಳೆ ಗ್ರಾಮ ಪಂಚಾಯತ್ನ ಸದಸ್ಯರಲ್ಲಿ ಓರ್ವರಾಗಿರುವಂತಹ ಶ್ರೀಯುತ ರಾಜೇಂದ್ರ ಶೆಟ್ಟಿ ಅವರನ್ನು ಕೂಡ ಮುಖ್ಯ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ವೇದಿಕೆಗೆ ಬನ್ನಿ ಸರ್ ಎನ್ನುವಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ಈ ಒಂದು ಕರ್ನಾಟಕ ಭೋವಿ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ರಾಜ್ಕುಮಾರ್ ಪೆರಣಕಿಲ್ ಅವರನ್ನು ಕೂಡ ಮುಖ್ಯ ವೇದಿಕೆಗೆ ನಾವು ತುಂಬಾ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶಾಸಕರು ಕೂಡ ನಮ್ಮನ್ನ ಕೂಡಿಕೊಳ್ಳುವವರಿದ್ದಾರೆ. ಶ್ರೀಯುತ ಮಂಜುನಾಥ್ ಎಸ್ ಕೆ, ಹಾಗೆ ನಮ್ಮ
ಗುಡಿ ಕಟ್ಟದೇನು ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಾವೆಯ ನೆಲೆಯಾಗಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಪ್ರಾರ್ಥನೆಯನ್ನ ನೆರವೇರಿಸಿದಂತಹ ನಮ್ಮೆಲ್ಲ ಮಕ್ಕಳಿಗೆ ನಾವು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಲಿಮಿಟೆಡ್ ಇದನ್ನ ದೀಪ ಬೆಳಗುವುದರ ಮುಖಾಂತರವಾಗಿ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅಜ್ಞಾನವನ್ನ ಕಳೆದು ಸುಜ್ಞಾನವನ್ನ ನೀಡುವಂತೆ, ಕತ್ತಲೆಯನ್ನ ದೂರ ಮಾಡಿ ಬೆಳಕನ್ನ ನೀಡುವಂತೆ ಆ ದೇವರಲ್ಲಿ ಪ್ರಾರ್ಥನೆಯನ್ನ ನೆರವೇರಿಸಿಕೊಂಡು ದೀಪವನ್ನ ಬೆಳಗುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಪರಮ ಪೂಜ್ಯ ಗುರುಗಳ ಅಮೃತ ಹಸ್ತದಿಂದ ಈ ಒಂದು ದೀಪವನ್ನ ಬೆಳಗುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ತಮ್ಮೆಲ್ಲರ ಗಟ್ಟಿ ಚಪ್ಪಾಳೆಯ ಒಂದು ಶುಭ ಹಾರೈಕೆ ಈ ಒಂದು ಸಂಸ್ಥೆಗಿರಲಿ. ಸಮಾಜಮುಖಿಯಾದಂಥ ಕೆಲಸಗಳ ಮುಖಾಂತರವಾಗಿ ಗುರುತಿಸಿಕೊಳ್ಳಿ, ಅಶಕ್ತರ ಬಾಳಿಗೆ ಇದೊಂದು ದೀಪವಾಗಲಿ ಹಾಗೂ ಇದರ ಉದ್ದೇಶ ಈಡೇರಲಿ ಎನ್ನುವಂತಹ ಶುಭ ಹಾರೈಕೆಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಹಾಗೂ ಈ ಒಂದು ಸಂಸ್ಥೆಯನ್ನ ದೀಪ ಬೆಳಗುವುದರ ಮುಖಾಂತರವಾಗಿ ನಾವು ಆರಂಭಿಸ್ತಾ ಇದ್ದೇವೆ. ದೀಪವನ್ನ ಬೆಳಗಿದಂತಹ ಪರಮ ಪೂಜ್ಯರಿಗೆ ಹಾಗೂ ಜೊತೆಯಾದಂತಹ ನಮ್ಮೆಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಿಕೊಳ್ತಾ ಇದ್ದೇವೆ. ಹಾಗೆ ಬಹುಶಃ ಸಮಾನ
ಉದ್ಯಮಿ ಸುರೇಶ್ ಶೆಟ್ಟಿ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ಈ ಸಂಸ್ಥೆಯ ಪರವಾಗಿ ಕೂಡ ಹಾರ್ದಿಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತು ಅಧಿಕೃತವಾಗಿ ಶ್ರೀಯುತ ರಾಜ್ಕುಮಾರ್ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ. ಬರುವಂಥ ಒಂದು ದೊಡ್ಡ ಉದ್ಯಮ ಕ್ಷೇತ್ರ ಅಥವಾ ಒಂದು ಅಂತ ಮಹಾರಾಷ್ಟ್ರದಲ್ಲಿ ಅವರು ನಮ್ಮವರು ಸಾಕಷ್ಟು ಜನ ಕರಾವಳಿಯವರಿದ್ದಾರೆ.
ನಮ್ಮ ಮುಖ್ಯ ಕಚೇರಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಯ ಒಂದು ಶುಭ ಹಾರೈಕೆ ಈ ಒಂದು ಸಂಸ್ಥೆಯ ಮೇಲೆ ಸದಾ ಇರಲಿ ಎನ್ನುವಂತಹ ಒಂದು ಶುಭ ಹಾರೈಕೆಗಳೊಂದಿಗೆ ಈ ಒಂದು ಗಣಕ ಯಂತ್ರಗಳನ್ನು ನಾವು ಉದ್ಘಾಟಿಸ್ತಾ ಇದ್ದೇವೆ.
ಮತ್ತೊಮ್ಮೆ ನಮ್ಮೆಲ್ಲರ ಪ್ರೀತಿಯ ಉಳ್ಳಾಲ ಉಳ್ಳಾಲ್ತಿ ಎನ್ನುವಂತಹ ವಿನಂತಿಯನ್ನು ಮಾಡಿಕೊಂಡು ಈ ಒಂದು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ಮಾಜಿ ಶಾಸಕರಿಗೆ ನಮ್ಮೆಲ್ಲರ ಪ್ರೀತಿಯ ಹೆಚ್ಚಿನ ನಾಯಕರಿಗೆ ನಾವು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು, ಕಚೇರಿಯ ಒಳಭಾಗದಲ್ಲಿ ಇರುವಂತಹ ಭದ್ರತಾ ಕೊಠಡಿ ಲಾಕರ್ ಕೂಡ ಇದೆ, ಅದರ ಒಂದು ಉದ್ಘಾಟನೆಯನ್ನು ಕೂಡ ನೆರವೇರಿಸ್ತಾ ಇದ್ದೇವೆ. ನಮ್ಮ ಈ ಭಾಗದ ಉದ್ಯಮಿಗಳು ಹಾಗೂ ನಮ್ಮೆಲ್ಲರ ಚಿರಪರಿಚಿತರಾಗಿರುವಂತಹ ಶ್ರೀಯುತ ಶ್ರೀಶ ನಾಯಕ್ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. I M ಆಸ್ತೆ ಅವರಿಗೆ ಕೂಡ ನಾವು ಪ್ರೀತಿಯ ಎಲ್ಲ ಅತಿಥಿಗಳನ್ನು ತುಂಬಾ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಂಡು, ಮುಖ್ಯ ಅತಿಥಿಗಳು ಹಾಗೂ ನಮ್ಮೆಲ್ಲ ಮಿತ್ರ ಬಹುಶಃ ಇದರ ಭದ್ರತಾ ಕೊಠಡಿ ಜೊತೆಗೆ ಭದ್ರತಾ ಒಂದು ಲಾಕರ್ ಅನ್ನು ಕೂಡ ಆ, ಶ್ರೀಯುತ ಶ್ರೀಶ ನಾಯಕ್, ನಮ್ಮ ಈ ಭಾಗದ ಜನಪ್ರಿಯ ಉದ್ಯಮಿಗಳು ಹಾಗೂ ನಾಯಕರು ಅವರು ಉದ್ಘಾಟಿಸಬೇಕು ವಿನಂತಿಸಿಕೊಂಡು, ಹಾಗೆ ಸಭಾಂಗಣದ ಒಂದು ಉದ್ಘಾಟನೆ ಏನಿದೆ, ನಮ್ಮ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ದಿವ್ಯಾ ಅವರು ನೆರವೇರಿಸಿಕೊಡುವಂತ ವಿನಂತಿಸಿಕೊಳ್ತಾ ಇದ್ದೇವೆ. ಬಹುಶಃ ಐತಿಹಾಸಿಕ ಸ್ಥಳ ಹಾಗೂ ಸೊಸೈಟಿಯ ನಿರಂತರವಾದಂತಹ ಶ್ರಮಕ್ಕಾಗಿ, ಪರಿಶ್ರಮಕ್ಕಾಗಿ ಯಶಸ್ವಿಯಾಗಿ ಮತ್ತು ಈ ಭಾಗದಲ್ಲಿ ಹಲವು ಸಂಪನ್ಮೂಲಗಳನ್ನ ಬಳಸಿಕೊಂಡು ಒಂದು ಸಣ್ಣ ಸಭಾಂಗಣದ ವ್ಯವಸ್ಥೆಯನ್ನು ಕೂಡ ನಾವು ಈ ಭಾಗದಲ್ಲಿ ಮಾಡಿಕೊಂಡಿದ್ದೇವೆ. ಇದರ ಉದ್ಘಾಟನೆಯನ್ನು ಕೂಡ ನಮ್ಮ ಎಲ್ಲ ಅಧ್ಯಕ್ಷರು ನಾಯಕರು ನೆರವೇರಿಸಿಕೊಡುವಂತ ವಿನಂತಿಸಿಕೊಂಡು, ವಿಶೇಷವಾಗಿ ಹಿರಿಯವರು.